ಯಾರಿಗೆ ಕೊಳ್ಳ ಲಿಂಗಿಲ್ಲ ಅವ್ರು ಮಾಡ್ಕೊಳ್ಳಿ, ಬೇಡ ನಂಗಿಲ್ಲ, ತಕರಾರಿಲ್ಲ. ಆದ್ರೆ ಲಿಂಗ ಕಟ್ಕೊಂಡು ಇದನ್ನ ಮಾಡಬಾರ್ದು. ಲಿಂಗ ಕಟ್ಕೊಂಡು ರುದ್ರಾಭಿಷೇಕ ಮಾಡಿಸೋದು, ಲಿಂಗ ಕಟ್ಕೊಂಡು ಶನಿ ಪುರಾಣ ಓದಿಸೋದು, ಲಿಂಗ ಕಟ್ಕೊಂಡು ದೇವಿ ಪುರಾಣ ಓದಿಸೋದು, ಇವನ್ನೆಲ್ಲ ಲಿಂಗಾಯತರು ಆದವ್ರು ಮಾಡಬಾರ್ದು ಇದನ್ನ. ಆ ಲಿಂಗ ಇಲ್ಲದವ್ರು ಮಾಡ್ಲಿ, ಬೇಡ ಅನ್ನಂಗಿಲ್ಲ. ಅವ್ರ ಧರ್ಮ ಸಂಸ್ಕೃತಿ ಹೆಂಗೈತೆ ಹಂಗ ನಡ್ಕೊಳ್ಳಿ. ನಮಗೂ ಒಂದು ಲಿಂಗಾಯತರ ಒಂದು ಸಂಸ್ಕೃತಿ ಐತಿ, ಆ ಸಂಸ್ಕೃತಿ ಪ್ರಕಾರ ನಾವು ಹೋಗ್ಬೇಕು ಅಂದ್ರೆ ಅದಕ್ಕೊಂದು ಬೆಲೆ ಇರ್ತೈತೆ, ಮಹತ್ವ ಇರ್ತೈತೆ, ಒಂದು ಶಕ್ತಿ ಬರ್ತೈತೆ. ಅದಕ್ಕಾಗಿ ನಮಗೆ ಹೆಂಗ ಬಸವಣ್ಣವ್ರು ಏನ್ ಹೇಳ್ಯಾರ ಹಂಗ ಅಥಣಿ ಮುರುಗೇಂದ್ರ ಶಿವ ನಡ್ಕೊಂಡ್ರು, ಬಸವಣ್ಣವ್ರು ಹೆಂಗ ಹೇಳ್ಯಾರ ಹಂಗ ವಿಜಯ ಮಹಾಂಶಗಳು ನಡ್ಕೊಂಡ್ರು. ಹಿಂಗ ಎಲ್ಲಾ ತಪಸ್ವಿಗಳು ಕೂಡ ಬಸವಾದಿ ಶರಣರ ಮಾರ್ಗ ನಡ್ಕೊಂಡು ಮಹಾ ತಪಸ್ವಿಗಳಾದ್ರು. ಇನ್ನೊಂದು ನಿಮಗೆ ಅಥಣಿ ಶಿವೆಗಳ ಇನ್ನೊಂದು ಆದರ್ಶವನ್ನು ಹೇಳ್ತೇನೆ ನಿಮಗೆ. ಅಥಣಿ ಶಿವೆಗಳು ಪ್ರಸಾದ ಹೇಳಿದೆ, ಅಥಣಿ ಶಿವೆಗಳು ವಚನದ ಹೇಳಿದೆ. ಅಥಣಿ ಶಿವೆಗಳು ಇನ್ನೊಂದು ಮಹತ್ವದಂತ ಆದರ್ಶ ಅಂತಂದ್ರೆ, ಅಥಣಿ ಶಿವೆಗಳು ಬಂದಂತ ಭಕ್ತರು ಏನದಾರಲ್ಲ, ಮನೆ ಮಠಕ್ಕೆ ಬಂದಂತ ಭಕ್ತರನ್ನ ಅವರು ಎಲ್ಲರನ್ನು ಒಂದೇ ದೃಷ್ಟಿಯಿಂದ ಕಾಣ್ತಿದ್ರು. ಅಂದ್ರ ಯಾವ ಜಾತಿಯರ ಬರ್ಲಿ, ಯಾವ ಧರ್ಮದರ ಬರ್ಲಿ, ಯಾರು ಬಂದ್ರು ಪ್ರಸಾದ ಮಾಡ್ರಿ, ಮಲಗ್ರಿ, ವಿಶ್ರಾಂತಿ ಮಾಡ್ರಿ, ನೀವು ಯಾವ ಊರಾರು, ಯಾವ ಜಾತಿಯರು, ಯಾವ ಧರ್ಮದಾರು ಅಂತ ಕೇಳ್ತಿದ್ದಿಲ್ಲ ಅವ್ರು, ಒಟ್ಟ ಕೇಳ್ತಿದ್ದಿಲ್ಲ ಅವ್ರು. ಆ ಸಿದ್ದಾರೂಢರು ಅಂತೇಳಿ ಕಾಶ್ಮೀರದಿಂದ ಪಂಡಿತರು ಬಂದ್ರಂತ, ಸಿದ್ದಾರೂಢಪ್ಪಗಳು ಅಂತೇಳಿ. ಸಿದ್ದಾರೂಢರು ಕಾಶ್ಮೀರದಿಂದ ಪಂಡಿತರು ಬಂದ್ರ ಅವರು ಪಂಡಿತರಿಗೆ ಅವತ್ತ ಪ್ರವಚನ ಮಾಡಿದ್ರಂತ ಸಿದ್ದಾರೂಢರು. ಏನ್ ಮಾಡಿದ್ರಂದ್ರೆ ಜೀವನ್ ಮುಕ್ತಿ ಲಕ್ಷಣಗಳ ಕುರಿತು ಪ್ರವಚನ ಮಾಡಿದ್ರಂತ. ಜೀವನವನ್ನ ಮುಕ್ತಗೊಳಿಸಿದವ ಮುಕ್ತಾತ್ಮ ಇದ್ದಾಗ ನಾ ಸತ್ತಾಗಲ್ಲ, ಮತ್ತ ಇದ್ದಾಗ ಮುಕ್ತಿ ಆಗುದು ಇದ್ದಾಗ, ಸತ್ತಾಗಲ್ಲ. ಸತ್ ಮ್ಯಾಗ ಪ್ರಾಣ ಹೋಗಿರ್ತೈತಿ, ಮುಕ್ತಿ ಆಗಿರಂಗಿಲ್ಲ. ಇದ್ದಾಗನ ಮುಕ್ತ ಸ್ಥಿತಿ ಅನುಭವಿಸ್ಬೇಕು, ಐಕ್ಯ ಸ್ಥಿತಿ ಅನುಭವಿಸ್ಬೇಕು ಇದ್ದಾಗನ. ಇಂಥ ಇದ್ದಾಗ್ಲೇನೆ, ಜೀವಂತಿದ್ದಾಗ್ಲೇನೆ ಐಕ್ಯ ಸ್ಥಿತಿಯನ್ನು ಅನುಭವಿಸುವಂತ, ಜೀವನವನ್ನೇ ಮುಕ್ತಗೊಳಿಸಿದಂತ ಜೀವನ್ ಮುಕ್ತ ಸ್ಥಿತಿಯನ್ನ, ಆ ಲಕ್ಷಣಗಳನ್ನ ಅವತ್ತು ಪ್ರವಚನ ಮಾಡ್ತಾರೆ ಸಿದ್ದಾರೂಢಪ್ಪಗಳು. ಅವಾಗ ಅವರೆಲ್ಲ ಪ್ರವಚನ ಮುಗಿದ ಮ್ಯಾಗ ಆ ಪಂಡಿತರು ಕೇಳ್ತಾರೆ. ಏನಂತ ಕೇಳ್ತಾರೆ ಪಂಡಿತರು? ಈ ಇಲ್ಲಿವರೆಗೂ ಜೀವನ್ ಮುಕ್ತಿ ಲಕ್ಷಣ ಕುರಿತು ತಾವು ಹೇಳಿದ್ರಲ್ಲ, ಲಕ್ಷಣಗಳನ್ನ ಹೇಳಿದ್ರಲ್ಲ, ಈ ಲಕ್ಷಣ ಇದ್ದವ್ರು ಯಾರಾದ್ರೂ ಅದಾರ ಈಗ ಮಹಾತ್ಮರು ಅಂತ ಕೇಳ್ತಾರ ಪಂಡಿತರು. ಅವಾಗ ಪಂಡಿತರು ಕೇಳಿದ ಅದಾರಪ್ಪ ಅಥಣಿ ಶ್ರೀಗಳಂತೇಳಿ ಹೋಗ್ಬಿಡ್ರಿ ಅಂತ ಅಂದ್ಬಿಡ್ತಾರ ಅವ್ರು. ಅಥಣಿ ಶ್ರೀಗಳು ಜೀವನ್ ಮುಕ್ತಿ ಲಕ್ಷಣ ಏನ್ ಹೇಳಿದಲ್ಲ, ಆ ಎಲ್ಲಾ ಲಕ್ಷಣಗಳಿಂದ ಮಹಾತ್ಮರದವರು. ಅದಕ್ಕೆ ನೀವು ಅವರಂತೆಲೆ ಹೋಗಿ ನೋಡ್ರಿ, ಜೀವಂತವಾಗಿ ಜೀವನ್ ಮುಕ್ತಿ ಲಕ್ಷಣ ಹೊಂದಿದವರು ಹೆಂಗಿರ್ತಾರ ಅನ್ನೋದನ್ನ ಅಥಣಿ ಶ್ರೀಗಳನ್ನು ನೋಡಿ ಕಲ್ಪರಿ ಅಂತ ಹೇಳಿದ್ರು. ಅವಾಗ ಪಂಡಿತರೆಲ್ಲ 4 ಮಂದಿ ಕಾಶ್ಮೀರ ಪಂಡಿತರು ಅಥಣಿ ಗಚ್ಚಿನ ಮಠಕ್ಕೆ ಬರ್ತಾರೆ.
ಅಥಣಿ ಗಚ್ಚಿನ ಮಠಕ್ಕೆ ಬಂದ ಮೇಲೆ ಅಥಣಿ ಶಿವಗಳನ್ನು ಭೇಟಿ ಆಗ್ತಾರೆ, ದರ್ಶನ ಮಾಡ್ತಾರೆ. ದರ್ಶನ ಮಾಡಿದ ಮೇಲೆ ಏನಂತಾರೆ ಅಪ್ಪ ಅವರು, ಶರಣ ಶರಣಾರ್ಥಿಪ್ಪ ಬರ್ರಿ, ತಾವು ಸ್ನಾನ ಮಾಡ್ರಿ, ಪ್ರಸಾದ ಮಾಡ್ರಿ, ಆನಂತರ ಮಲ್ಕೊಳಕ್ ಹಾಸಿಗೆ ಹಾಸಿರಿ ಎಲ್ಲ ಮಲ್ಕೊಡ್ರಿ, ಮತ್ತೆ ಮುಂಜಾನೆ ದಿನ ಸ್ನಾನ ಮಾಡ್ರಿ, ಮತ್ತೆ ಪ್ರಸಾದ ವೆರೈಟಿ ಪ್ರಸಾದ, ಆ ಪ್ರಸಾದ ಈ ಪ್ರಸಾದ ಅವ್ರಿಗೆ ಮಾಡಿಸೋದು, ಮತ್ತೆ ವಿಶ್ರಾಂತಿ ಮಾಡ್ರಿ, ಪ್ರಸಾದ ಮಾಡ್ರಿ, ವಿಶ್ರಾಂತಿ ಮಾಡ್ರಿ. 4 ದಿವಸ ಇದ್ರಾಗ ಹೋಗ್ತದ. ಅವಾಗಂದ್ರು ಅವರ ಸಿದ್ಧಾರೂಢರು ಭಯಂಕರ ದೊಡ್ಡ ತಪಸ್ವಿಗಳು. ಇಡೀ ಕೊನೆ ಜೀವನ್ ಮುಕ್ತಿ ಲಕ್ಷಣಗಳನ್ನ ಅವ್ರು ಹೇಳಿದ ಮ್ಯಾಗ ಎಲ್ಲಾ ಲಕ್ಷಣಗಳನ್ನ ನೀವು ಇಲ್ಲಿ ಕಾಣ್ತೀರಿ ಅಂತಂದ್ರು. ಇವರ ಏನೂ ಬೋಧನೆ ಇಲ್ಲ, ಏನು ಇಲ್ಲ, ಇವ್ರದ್ದು ಇಂಥದೈತಪ್ಪ ಅಂತ ಕೇಳಿದ್ರೆ ಏನು ಇಲ್ಲ, ಬರೀ ಪ್ರಸಾದ ಮಾಡ್ರಿ, ಮಲ್ಕೊಡ್ರಿ, ವಿಶ್ರಾಂತಿ ಮಾಡ್ರಿ ಅಂತ ಹೇಳ್ತಾರ. ಇಲ್ಲಿ ಏನು ಕಾಣ್ತೀವಿ ಅಂತ ತಿಳ್ಕೊಂಡು ಹೇಳ್ಯಾರ. ದೊಡ್ಡವ್ರು ಅದಾರ ಅಂತಾರ, ಸುಮ್ಮನೆ ಯಾಕೆ ಇವ್ರು ಕೂಡ ವಾದ ಮಾಡ್ಬೇಕು, ದೊಡ್ಡವ್ರ ಅಂತ ಹೇಳಿ ಕಳ್ಸ್ಯಾರ ಅಂತ ವಾಪಸ್ ಸಿದ್ಧಾರೂಢರಂತೇಳಿ ಹೋಗ್ತಾರ. ಸಿದ್ಧಾರೂಢರಂತೇಳಿ ಹೋಗಿ 4 ದಿವಸ ಇದ್ರಿಪ್ಪ, ಅವ್ರೇನು ಜೀವನ್ ಮುಕ್ತಿ ಲಕ್ಷಣ ಬಗ್ಗೆ ಏನು ಹೇಳಲಿಲ್ಲ ನಮಗ ಅಂತಂತಾರ. ಅಲ್ಲೋ ಅವ್ರು ಹೇಳ್ತಾರ, ನಾ ಹೇಳ್ದವ ಇಲ್ಲದೇನಿ, ಅಲ್ಲಿ ಜೀವನ ಮುಕ್ತಿ ಲಕ್ಷಣ ನೋಡೋದಷ್ಟೇ ಐತೆ, ಅವ್ರ ಕಡೆಯಿಂದ ಕೇಳೋದಲ್ಲ ಅಂತಂದ್ರೆ ಅವ್ರು. ಅವಾಗ ಒಂದು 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 ಪ್ರಶ್ನೆ ಹಾಕ್ತಾರೆ ಸಿದ್ಧಾರೂಢರು. ಏನ್ ಹಾಕ್ತಾರೆ ಸಿದ್ಧಾರೂಢಪ್ಪಗಳು? ಏನ್ ಹಾಕ್ತಾರೆ? ನೀವು ಹೋದಗಾಲ ನೀವು ಯಾವ್ರಾರು, ಯಾವ ಧರ್ಮದವರು, ಯಾವ ಜಾತಿಯವರು ಅಂತ ಕೇಳಿದ್ರೆ ಶಿವೆಗಳು ಅಂತ ಕೇಳ್ತಾರೆ. ಇಲ್ರಿ, ಏನು ಕೇಳಲಿಲ್ಲ, ಏನೋ ನೂರಾರು ವರ್ಷದ ಪರಿಚಯ ಇದ್ದವ್ರು ಅನ್ನೋರ್ ಗತೆ ಅವರು ಬರ್ರಿಪ್ಪ, ಭಾಳ ಚಲೋ ಆತು, ಬಂದು ಚಲೋ ಆತು, ಕುಂಡ್ರಿ, ವಿಶ್ರಾಂತಿ ಮಾಡ್ರಿ, ಪ್ರಸಾದ ಮಾಡ್ರಿ, ಎದ್ಗಳ ನಿದ್ದೆ ಚಲೋ ಆತನ್ರಿ, ಆರಾಮದೇರೇನ್ರಿ, ಇದನ್ನೇ ಕೇಳಿದ್ರಿಪ್ಪ. ಇದನ್ನು ಜೀವನ ಮುಕ್ತ ಲಕ್ಷಣ ಅಂದ್ರ ಅವ್ರು. ಇದ ನೀವು ಮಠಕ್ಕೆ ಹೋದಗಾಲ ನೀವು ಯಾವ್ರಾರು, ಎಲ್ಲಿಂದ ಬಂದ್ರಿ, ಮತ್ತ ನಿಮ್ದು ಯಾವ ಜಾತಿ, ನಿಮ್ಗೆ ಯಾವ ಧರ್ಮ, ಹಿಂಗ ಎನಿಸಿ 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 ಕೇಳಿದ್ರ ಜೀವನ ಮುಕ್ತ ಲಕ್ಷಣ ಅಲ್ಲ ಅದ. ಈಗ ಏನು ಬಂದಿರಿ ನೀವೆಲ್ಲರೂ ಶಿವಸ್ವರೂಪಿಗಳು. ಯಾರು ಬಂದಿರಿ, ಜಾತಿ ಧರ್ಮ ಪ್ರದೇಶ ಏನು ಕೇಳೋಂಗಿಲ್ಲ. ಅದನ್ನ ಕೇಳೋದು ಯಾಕ? ಪರಮಾತ್ಮನ ಬಂದಾನ, ಶಿವನೇ ಬಂದಾನ, ಅವನ ಅಂತರಂಗದಲ್ಲಿ ಶಿವ ಅದಾನ, ಅವನ ಅಂತರಂಗದಲ್ಲಿ ಶಿವ ಅವನಿಗೆ ಕಾಣ್ತಾನ. ಅಂತರಂಗದಲ್ಲಿ ಶಿವ ಕಂಡ ಮೇಲೆ ಯಾರಂತ ಏನ್ ಕೇಳೋದೈತಿ? ಮತ್ತೆ ಶಿವನಾದನ ಯಾರು ಕಾಣ್ತಾವ ಎಲ್ಲರಿಗೆ ಶಿವನೇ ಕಾಣ್ತಿದ್ದ ಅಥಣಿ ಶಿವಗಳಿಗೆ. ಅವಾಗ ಅಥಣಿ ಶಿವಗಳು ಎಲ್ಲರಲ್ಲಿ ಶಿವನೇ ಕಾಣುವಂತಾಗ ಕೊನೆಯ ಹಂತ, ಅದು. ಕೊನೆಯ ಹಂತ ಎಲ್ಲರಲ್ಲಿ ಪರಮಾತ್ಮನನ್ನೇ ಕಾಣುವಂತ ಹಂತ ಏನೈತಲ್ಲ, ಅದು ಕೊನೆ ಹಂತ. ಕೊನೆಯ ಹಂತ ಜೀವನ ಮುಕ್ತಿ ಅದು. ಅಂದಾಗ ಎಲ್ಲರಲ್ಲಿ ಶಿವನನ್ನೇ ಅವರು ಕಾಣುವ ಹೊತ್ನ್ಯಾಗ ನಿಮ್ಮದು ಯಾವ್ಯಾರು, ಯಾವ ಜಾತಿಯರು, ಶಿವನಿಗೆ ಬಂದಾಗ ಶಿವ ನೀವು ಯಾವ ರೂಪ ಅಂತ ಕೇಳಕ್ಕಾಗತ್ತೆ ಶಿವನಿಗೆ? ನೀ ಯಾವ ಜಾತಿಯವ ಅಂತ ಕೇಳಕ್ಕಾಗತ್ತೆ ಶಿವನಿಗೆ? ಕೇಳಕ್ಕಾಗಲ್ಲ. ಅಂದ್ಮ್ಯಾಗ ಅದೇ ಎಲ್ಲರಲ್ಲಿ ಪರಮಾತ್ಮನನ್ನ ಕಾಣುವಂತ ಕೊನೆ ಹಂತ ಏನೈತಲ್ಲ, ಯಾವ್ಯಾರು ಯಾವ ಜಾತಿಯರು ಅಂತ ಕೇಳಂಗಿಲ್ಲ ಅವ್ರು. ಅದೇ ಜೀವನ ಮುಕ್ತಿ ಲಕ್ಷಣ, ಅದು ಬರೋದು ಬಹಳ ಕಷ್ಟ ಐತೆ ಅಂದ್ರು. ಇದನ್ನ ಇಂಥ ಹಂತವನ್ನು ಅಥಣಿ ಮುರುಘೇಂದ್ರ ಶಿವೆಗಳು ಇದನ್ನ ಅನುಭವಿಸಿದ್ರು. ಅದಕ್ಕ ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ, ಈ ಜೀವನ ಮುಕ್ತಿ ಲಕ್ಷಣ ಕುರಿತು ಬಸವಣ್ಣವರು ಒಂದು ವಚನ ಹೇಳಿದ್ರೆ ಆ ವಚನಕ್ಕೆ ತಕ್ಕಂಗ ಅಥಣಿ ಶಿವೆಗಳಿದ್ರು.
ಈ ಒಂದು ಲಕ್ಷಣ ಬರ್ಬೇಕಾದ್ರೆ ಏನು ಕಾರಣ ಅಂತಂದ್ರೆ ಲಿಂಗ ಯೋಗ. ಲಿಂಗ ಯೋಗವನ್ನು ಮಾಡ್ತಿದ್ರು, ಲಿಂಗ ಬಿಟ್ಟರೆ ಇನ್ನೊಂದು ಪೂಜೆ ಮಾಡ್ತಿದ್ದಿಲ್ಲ. ಲಿಂಗ ನೋಡಿ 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 ಕಣ್ಣು ತುಂಬಾ ಲಿಂಗನ ಕಾಣ್ತಿತ್ತು, ಮನಸ್ಸು ತುಂಬಾ ಲಿಂಗನ ಕಾಣ್ತಿತ್ತು, ತನ್ನೊಳಗ ಲಿಂಗ ಕಾಣ್ತಿತ್ತು, ಕಣ್ಣೊಳಗ ಲಿಂಗ ಕಾಣ್ತಿತ್ತು. ಮುಂದೆ ಮೂರನೇ ಹಂತ ಎಲ್ಲಿಗೆ ಬಂತಂದ್ರೆ ಎಲ್ಲರೊಳಗೂ ಲಿಂಗ ಕಾಣಕ್ ಚಾಲು ಆತು. ಎಲ್ಲರೊಳಗೂ ಲಿಂಗ ಕಾಣಕ್ ಚಾಲು ಆತು. ಇದು ಲಿಂಗ ಯೋಗದ ಕೊನೆಯ ಪರಿಣಾಮ. ಮೊದಲು ನನ್ನ ಕಣ್ಣೊಳಗೆ ತುಂಬ್ಕೊಂತತೆ, ಆನಂತರ ನನ್ನ ಮನಸ್ಸಿನ ತುಂಬ್ಕೊಂತತಿ, ಅದೇ ತುಂಬ್ಕೊಂಡ್ಬಿಡ್ತೈತೆ ಎಲ್ಲ. ಆನಂತರ ಕೊನೆ ಮೂರನೇ ಹಂತ ಏನು, ನನ್ನ ಮನಸ್ಸಿನಾಗ ಹೆಂಗ್ ತುಂಬ್ಕೊಂಡು ನನ್ ಕಾಣ್ತತಿ, ಹಂಗ ಎಲ್ಲರ ಹೃದಯದೊಳಗೆ ಅದೇ ಕಾಣಕ್ ಚಾಲು ಆಕತಿ, ಎಲ್ಲರಿಗೂ ಅದೇ ಕಾಣಕ್ ಚಾಲು ಆಕತಿ. ಇದು ಕೊನೆಯ ಹಂತ, ಇದು ಲಿಂಗ ಯೋಗದಿಂದ ಬರುವಂತ ಕೊನೆಯ ಹಂತ ಇದು. ಅದಕ್ಕಾಗಿ ಬಸವಣ್ಣವ್ರು ಏನ್ ಹೇಳ್ತಾರಂತಂದ್ರೆ, ಸಮುದ್ರದಲ್ಲಿ ಬಿದ್ದ ಆಲೆ ಕಲ್ಲಿನಂತೆ, ಸಮುದ್ರದಲ್ಲಿ ಬಿದ್ದ ಆಲೆ ಕಲ್ಲಿನಂತೆ ಭಿನ್ನ ಭಾವವನ್ನರಿಯದೆ ಶಿವ ಶಿವ ಎನ್ನುತ್ತಿದ್ದೆ ಕಾಣ ಕೂಡಲ ಸಂಗಮ ದೇವ. ಇದು ಜೀವನ್ ಮುಕ್ತಿಯ ಕೊನೆ. ಅದೇನು ಬಸವಣ್ಣವ್ರು ವಚನ ಬರೆದಿದ್ರಲ್ಲ, ಆ ವಿಜಯ ಅಥಣಿ ಮುರುಗೇಂದ್ರ ಶಿವ ಹೇಳಿದ್ರು. ಏನ್ ಹೇಳಿದ್ರು ಅವರು? ಸಮುದ್ರದಲ್ಲಿ ಬಿದ್ದ ಆಲೆ ಕಲ್ಲಿನಂತೆ.